ನಮಸ್ಕಾರ ಎಲ್ರಿಗೂ welcome to Preity's Silks ಈ ವಿಡಿಯೋಲಿ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸಾರೀಸ್ ತೋರಿಸ್ತಾ ಇದ್ದೀನಿ different color combinations different designs different price ranges ವರಮಹಾಲಕ್ಷ್ಮಿಗೆ order ಮಾಡೋದಕ್ಕೆ ತುಂಬ ಜನ ಆನ್ಲೈನಲ್ಲಿ ಕೇಳ್ತಾ ಇದ್ದಾರೆ ಸೊ ತುಂಬ ವಿಡಿಯೋಸ್ ಮಾಡಿ ಹಾಕೋಕ್ಕಾಗ್ತಿಲ್ಲ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ಹಾಕ್ತೀವಿ so different price range and different ಕಲರ್ಸ್ನ ತೋರಿಸ್ತಾ ಹೋಗ್ತೀವಿ so first one traditional color Mysuru silk ಸಾರಿಲಿ traditional color mustard and maroon color contrast one twenty gram thickness ಬರುತ್ತೆ ಇದು price nine thousand three hundred ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ ನಾನು ಪ್ರತಿಯೊಂದು ಓಪನ್ ಮಾಡಿ ತೋರಿಸ್ತೀನಿ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಥರ ಆಫರ್ ನಡೀತಾ ಇದೆ ನಮ್ಮದು five thousand and above purchase ಮಾಡಿದ್ರೆ ಗೋಲ್ಡ್ ನೋಸ್ ಪಿನ್ ಇದೆ ten thousand twenty thousand and above purchase ಮಾಡಿದ್ರೆ ಪ್ಯೂರ್ ಗೋಲ್ಡ್ ಸ್ಟಡ್ಸ್ ಎಲ್ಲ ಸಿಗುತ್ತೆ ಸೊ ಆಫರ್ನ ಬೇಗ ಯೂಟಿಲೈಸ್ ಮಾಡ್ಕೊಳ್ಳಿ ಸೊ ಫಸ್ಟ್ ಸಾರಿ ಹೀಗಿರುತ್ತೆ ಸೊ ಪ್ರತಿಯೊಂದು ಸೀರೆನೂ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ ಇದು ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಹತ್ತು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಟೆನ್ ತೌಸಂಡ್ ತ್ರೀ ಸೆವೆಂಟಿ ಆಗುತ್ತೆ ರಿಚ್ ಪಲ್ಲು ಬರುತ್ತೆ ಇದರಲ್ಲಿ ಸ್ನಫ್ ಕಲರ್ ಇದು ಡಾರ್ಕ್ ಬ್ರೌನ್ ಅಂತೀವಲ್ಲ ಆ ಥರ ಅದಕ್ಕೆ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಇದೆ ಸೊ ಇದು ರಿಚ್ ಪಲ್ಲು ಆ್ಯಂಡ್ ಬುಟ್ಟ ಬ್ಲೌಸ್ ಬರುತ್ತೆ ನೆಕ್ಸ್ಟ್ ಒನ್ ಎಂಟು ಸಾವಿರದ ಆರುನೂರ ಐವತ್ತು ರೂಪಾಯಿ ಏಯ್ಟ್ ತೌಸಂಡ್ ಸಿಕ್ಸ್ ಫಿಫ್ಟಿ ಆಗುತ್ತೆ ಇದು ಅಷ್ಟೇ ಟ್ರೆಡಿಷನಲ್ ಕಲರ್ ಕಾಂಬಿನೇಷನ್ ಮೈಸೂರು ಸಿಲ್ಕಲ್ಲಿ ಸೊ ನಾನು ತೋರಿಸ್ತಿರೋದೆಲ್ಲ ಮೈಸೂರು ಕ್ರೇಪ್ ಸಿಲ್ಕ್ಸ್ ಮ್ಯಾಂಗೋ ಬಾರ್ಡರ್ ಇರುತ್ತೆ ಲೈಟ್ ಬ್ಲೂಗೆ ನೆವಿ ಬ್ಲೂ ಕಲರ್ ಕಾಂಟ್ರಾಸ್ಟ್ ಇದು ಪಲ್ಲು ಇದು ಬ್ಲೌಸ್ ಸೊ ಮುಂದಿನ ಸೀರೆ ರಾಯಲ್ ಬ್ಲೂಗೆ ಆನಂದ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ನೈನ್ ತೌಸಂಡ್ ತ್ರೀ ಹಂಡ್ರೆಡ್ ಈ ರೀತಿ ಬರುತ್ತೆ ರಾಯಲ್ ಬ್ಲೂಗೆ ಆನಂದ ಕಲರ್ ಕಾಂಟ್ರಾಸ್ಟ್ ಇರುತ್ತೆ ಇದು ಪಲ್ಲು ಇದು ಬ್ಲೌಸ್ ಆಗುತ್ತೆ so next one pink and green ಒಂಬತ್ತು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ನೈನ್ ತೌಸಂಡ್ ಟೂ ಸೆವೆಂಟಿ ಈ ರೀತಿ ಬರುತ್ತೆ ಇದು ninety to hundred gram thickness ಇರುತ್ತೆ ಚಿಕ್ಕ ಬಾರ್ಡರ್ ಬರುತ್ತೆ ಎರಡು ಕಡೆಗೂ ಪಿಂಕ್ಗೆ ಗ್ರೀನ್ ಕಲರ್ ಇದು ಬಾಟಲ್ ಗ್ರೀನ್ ಬರಲ್ಲ ಸ್ವಲ್ಪ ಲೈಟ್ ಗ್ರೀನ್ ಬರುತ್ತೆ ಇದು ಬ್ಲೌಸ್ ಮುಂದಿನ ಸೀರೆ ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಒಂಬತ್ತು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ನೈನ್ ತೌಸಂಡ್ ಟೂ ಸೆವೆಂಟಿ ಆಲಿವ್ಗೆ ವೈನ್ ಕಲರ್ ಈ ರೀತಿ ಬರುತ್ತೆ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇರುತ್ತೆ ಇದು ಲೈಟ್ ವೈನ್ ಪಲ್ಲು ಲೈಟ್ ವೈನ್ ಬ್ಲೌಸ್ ಮುಂದಿಂದು one twenty gram thickness nine thousand four seventy ಒಂಬತ್ತು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ಆರೆಂಜ್ಗೆ ಗ್ರೀನ್ ಕಲರ್ ಲೀಫ್ ಗ್ರೀನ್ ಅಂತೀವಲ್ಲ ಆ ಥರ ಗ್ರೀನ್ ಇದು ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇರುತ್ತೆ ಇದು ಪಲ್ಲು ಇದು ಬ್ಲೌಸ್ ಸೊ ಮುಂದಿಂದು ನೆವಿ ಬ್ಲೂಗೆ ಸಿ ಗ್ರೀನ್ ಏಳು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ seven thousand seven fifty eighty gram thickness ಬರುತ್ತೆ ಇದು ಈ ರೀತಿ ಚಿಕ್ಕ ಬಾರ್ಡರ್ ಬರುತ್ತೆ ಎರಡು ಕಡೆಗೂ ಸೊ ಇದು ಪಲ್ಲು ಇದು ಬ್ಲೌಸ್ ಈ ಸೀರೆಗಳಲ್ಲೆಲ್ಲ ಇದು ಹ್ಯಾಂಡ್ ಡೈಯಿಂಗ್ ಆಗಿರೋದ್ರಿಂದ ಈ ತರ ಕಲರ್ ಹೆಚ್ಚು ಕಮ್ಮಿ ಬಂದೇ ಬರುತ್ತೆ ಇದು ಯಾವುದು ಡ್ಯಾಮೇಜ್ ಅಲ್ಲ ಇದೆಲ್ಲ ನಾರ್ಮಲ್ ಆಗಿ ಪ್ರತಿಯೊಂದು ಸೀರೆಲೂ ಇರುತ್ತೆ Next one ಒಂಬತ್ತು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ hundred gram thickness nine thousand two seventy hundred gram thickness ಬರುತ್ತೆ parrot green and magenta wine ಕಲರ್ದು ಇದು ಪಲ್ಲು ಇದು ಬ್ಲೌಸ್ ನೆಕ್ಸ್ಟ್ ಕನಕಾಂಬರ ಕಲರ್ ಏಳು ಸಾವಿರದ ಇಪ್ಪತ್ತು ರೂಪಾಯಿ ಆಗುತ್ತೆ seven thousand twenty eighty gram thickness ಇರುತ್ತೆ ಪೀಚ್ ಕಲರ್ ಪೀಚ್ಗೆ ವೈನ್ ಕಲರ್ ಈ ರೀತಿ ಬರುತ್ತೆ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಸೊ ಇದು ಪಲ್ಲು ಇದು blouse next one gold colour ಒಂಬತ್ತು ಸಾವಿರದ ನೂರು ರೂಪಾಯಿ nine thousand one hundred ninety gram thickness ಇರುತ್ತೆ ಇದು ಚೀಕು ಗೋಲ್ಡ್ ಚೀಕು ಗೋಲ್ಡ್ ಅಂತೀವಲ್ಲ ಆ ಥರ ಕಲರ್ ಅದಕ್ಕೆ ರೆಡ್ ಕಾಂಟ್ರಾಸ್ಟ್ ಅಲ್ಲಿ ಬಾರ್ಡರ್ ಪಲ್ಲು ಆ್ಯಂಡ್ ಬ್ಲೌಸ್ ಇದೆ so next one single colour ಅಲ್ಲಿ ಮರೂನ್ ಏಳು ಸಾವಿರದ ಐನೂರ ಮೂವತ್ತು ರೂಪಾಯಿ nine thousand seven thousand five thirty ಆಗುತ್ತೆ ನೈಂಟಿ ಗ್ರಾಮ್ ಥಿಕ್ನೆಸ್ ಇದೆ ಇದು ಎರಡು ಕಡೆಗೂ ದೊಡ್ಡ ಬಾರ್ಡರ್ಸ್ ಇದೆ ಇದು single colour pallu and blouse ಮುಂದಿಂದು ಮೆಜೆಂಟಾ ವೈನ್ ಏಳು ಸಾವಿರದ ನೂರ ನಲ್ವತ್ತು ರೂಪಾಯಿ seven thousand one forty eighty gram thickness ಬರುತ್ತೆ ಈ ರೀತಿ ಮೆಜೆಂಟಾ ವೈನ್ಗೆ deep pink colour pallu and blouse ಬರುತ್ತೆ ಮುಂದಿನ ಸೀರೆ ಏಳು ಸಾವಿರದ ನೂರು ರೂಪಾಯಿ seven thousand one hundred eighty gram thickness ಇರುತ್ತೆ ಗ್ರೀನ್ಗೆ ಬ್ಲೂ ಕಲರ್ ಕಾಂಟ್ರಾಸ್ಟಲ್ಲಿ ಡಿಫ್ರೆಂಟ್ ಕಲರ್ ಇರುತ್ತೆ ಈ ಥರ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇರುತ್ತೆ ಇದು ಪಲ್ಲು ಇದು blouse next one red ಕಲರಲ್ಲಿ ಏಳು ಸಾವಿರದ ಇಪ್ಪತ್ತು ರೂಪಾಯಿ seven thousand twenty eighty gram thickness ಬರುತ್ತೆ ಇದೆಲ್ಲ ಈ ರೀತಿ ಬರುತ್ತೆ ರೆಡ್ಗೆ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ ಇದು ಪಲ್ಲು ಇದು ಬ್ಲೌಸ್ ನೆಕ್ಸ್ಟ್ ಲೈಟ್ ಬ್ರೌನ್ ಕಲರ್ಗೆ red nine thousand three seventy ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ ಎರಡು ಕಡೆಗೂ ನಾಲ್ಕು ಇಂಚ್ ಬಾರ್ಡರ್ ಅಷ್ಟಿದೆ ಇದು red colour pallu red colour blouse one twenty gram thickness ಬರುತ್ತೆ ಮುಂದಿನ ಒಂದು ಏಳು ಸಾವಿರದ ನೂರ ಎಂಬತ್ತು ರೂಪಾಯಿ ಸೆವೆನ್ ತೌಸಂಡ್ ಒನ್ ಏಯ್ಟಿ ಇದು ಏಯ್ಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ saree so pink and maroon colour contrast ಈ ರೀತಿ ಇರುತ್ತೆ ಇದು pallu and blouse so next one ಏಳು ಸಾವಿರದ ನೂರು ರೂಪಾಯಿ ಇದು ವೈಟ್ ಅಲ್ಲ ಇದು ಡಿಫ್ರೆನ್ಸ್ ನೋಡ್ತಿದ್ದೀರಾ ನಮ್ಮದು ಟೇಬಲ್ ಬಂದು ವೈಟ್ ಕಲರ್ ಇದೆ ಇದು ಲೈಟ್ ಗ್ರೀನ್ ಟೋನ್ ಬರುತ್ತೆ ಪಿಸ್ತಾ ಗ್ರೀನ್ ಥರ seven thousand one hundred eighty gram thickness ಬರುತ್ತೆ ಅದಕ್ಕೆ wine colour border pallu and blouse ಇದೆ ಈ ರೀತಿ ಇರುತ್ತೆ ಇದು ಪಲ್ಲು ಇದು blouse one twenty gram thickness ಒಂಬತ್ತು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ nine thousand five seventy black and olive green Bentex border ಇದೆ ಎರಡು ಕಡೆಗೂ ಡೀಪ್ ಬ್ಲ್ಯಾಕ್ ಇದೆ ಅದಕ್ಕೆ olive green colour pallu blouse next lilac colour eight five eight zero ಎಂಟು ಸಾವಿರದ ಐನೂರ ಎಂಬತ್ತು ರೂಪಾಯಿ ನೈಂಟಿ ಗ್ರಾಮ್ ಥಿಕ್ನೆಸ್ Eighty to ninety gram thickness ಬರುತ್ತೆ. ಡಬಲ್ ಮ್ಯಾಂಗೋ, ಮೇಲೆ ಸಿಂಗಲ್ ಮ್ಯಾಂಗೋ ಇರುತ್ತೆ, ಕೆಳಗೆ ಡಬಲ್ ಮ್ಯಾಂಗೋ ಬರುತ್ತೆ. ಲೈಟ್ ಗ್ರೀನ್ ಇದೆ, ಲೀಫ್ ಗ್ರೀನ್ ಅಲ್ಲಿ ಇದೆ. ಇದು blouse. Next one one twenty gram thickness, ಹತ್ತು ಸಾವಿರದ ನಾನೂರ ಮೂವತ್ತು ರೂಪಾಯಿ, ten thousand four seventy. Yellow and Ananda blue, vertical horizontal stripes pattern ಇದೆ. ಚಿಕ್ಕ ಬಾರ್ಡರ್ ಎರಡು ಕಡೆಗೂ. ಕಾಂಟ್ರಾಸ್ಟ್ ಅಲ್ಲಿ ಬ್ಲೂ ಕಲರ್ ಪಲ್ಲು, ಬ್ಲೂ ಕಲರ್ ಬ್ಲೌಸ್, ಸೂಪರ್ ಆಗಿ ಕಾಣಿಸುತ್ತೆ ಈ ಕಲರ್. ನೆಕ್ಸ್ಟ್ ಮೆಜೆಂಟಾ ವೈನ್, ಒಂಬತ್ತು ಸಾವಿರದ ನೂರು ರೂಪಾಯಿ, nine thousand one hundred. Ninety to hundred gram thickness ಬರುತ್ತೆ ಇದು. ಸೊ ಮೆಜೆಂಟಾ ವೈನ್ ಕಲರ್ಗೆ ಲೈಟ್ ಅಕ್ವಾ ಗ್ರೀನ್ ಕಲರ್ದು ಪಲ್ಲು ಬರುತ್ತೆ. ಇದು ರಿಚ್ ಪಲ್ಲು ಇದೆ. ಇದು blouse. Next teal green colour, ಏಳು ಸಾವಿರದ ಐನೂರ ತೊಂಬತ್ತು ರೂಪಾಯಿ, ಸೆವೆನ್ ತೌಸಂಡ್ ಫೈವ್ ನೈಂಟಿ ಆಗುತ್ತೆ. ಏಯ್ಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ. ಪಿಂಕ್ ಕಲರ್ ಅಲ್ಲಿ rich pallu and blouse. Next one chikoo gold ಕಲರ್ದು, ಒಂಬತ್ತು ಸಾವಿರದ ಐನೂರ ತೊಂಬತ್ತು ಒಂಬತ್ತು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ, nine thousand five seventy. So ಈ ರೀತಿ ಚಿಕ್ಕು ಗೋಲ್ಡ್ ಕಲರ್ಗೆ ಡೀಪ್ ರೆಡ್ ಕಲರ್ ಬರುತ್ತೆ. ಮೇಲೆ ಚಿಕ್ಕ ಬಾರ್ಡ್ರು, ಕೆಳಗೆ ಡಬಲ್ ಬಾರ್ಡರ್ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್. ಇದು ಫುಲ್ ಫುಲ್ ಮರೂನು ಅಲ್ಲ, ಫುಲ್ ರೆಡ್ಡು ಅಲ್ಲ. ನೆಕ್ಸ್ಟ್ ಲೈಲಾಕ್ ಕಲರ್ ಅಲ್ಲಿ ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ, ನೈನ್ ತೌಸಂಡ್ ತ್ರೀ ಸೆವೆಂಟಿ. ಈ ರೀತಿ ಬರುತ್ತೆ. ಲೈಲಾಕ್ಗೆ ಪಿಂಕ್ ಕಲರ್, ನಾಲ್ಕು ಇಂಚ್ ಬಾರ್ಡರ್ ಬರುತ್ತೆ. ಇದು ಪಲ್ಲು. ಇದು ಫುಲ್ ಪಿಂಕು ಅಲ್ಲ, ಫುಲ್ ವೈನು ಅಲ್ಲ, ತುಂಬಾ ಚೆನ್ನಾಗಿದೆ ಕಾಂಟ್ರಾಸ್ಟ್. ಈ ವಿಡಿಯೋದ ಕೊನೆಯ ಸೀರೆ ಹತ್ತು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ, ಟೆನ್ ತೌಸಂಡ್ ತ್ರೀ ನೈಂಟಿ. ಇದು around hundred to hundred and twenty gram thickness ಬರುತ್ತೆ. ಸೊ ಗ್ರೇಗೆ ಬ್ಲೂ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಇದೆ, ಬ್ಲೂಯಿಶ್ ಗ್ರೇ ಕಲರ್. ಸೊ ಅದಕ್ಕೆ ಆನಂದ ಬ್ಲೂ ಕಲರ್ ರಿಚ್ ಪಲ್ಲು ಅಂಡ್ ಬ್ಲೌಸ್. ಸೊ ನೋಡಿದ್ರಲ್ಲ ಇಲ್ಲಿವರೆಗೂ eighty to one twenty gram thickness, various colour combinations and designs ನ ನೋಡಿದೀರಾ. ಸೂಪರ್ಬ್ ಆಗಿರೋ ಸ್ಯಾರೀಸ್ ಎಲ್ಲ. ನಿಮ್ಗೆ ಅದರ ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ಸೊ ಇದು ಯಾವುದೇ ಸೀರೆ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಇದು ಪ್ಯೂರ್ ಗೋಲ್ಡ್ ನೋಸ್ ಪಿನ್ ಸಿಗುತ್ತೆ, ಇಲ್ಲ ಪ್ಯೂರ್ ಗೋಲ್ಡ್ ಸ್ಟಡ್ಸ್ ಕೂಡ ಸಿಗುತ್ತೆ ಫ್ರೀಯಾಗಿ. ಸೊ ಬೇಗ ಪರ್ಚೇಸ್ ಮಾಡಿ, ಇಲ್ಲ ಶಾಪಿಗೆ ಬನ್ನಿ. ಶಾಪಿಗೆ ಬಂದ್ರೆ ಈ ತರದಿನ ಹೆಚ್ಚಿನ ವೆರೈಟಿ ತೋರಿಸ್ಬೋದು. ನಾವು ಒಂದು ನೂರು ಸೀರೆಯಲ್ಲಿ ಒಂದು ಹತ್ತು ಸೀರೆ ಮಾತ್ರ ನಾವು ಆನ್ಲೈನ್ ಅಲ್ಲಿ ತೋರ್ಸಕ್ಕಾಗತ್ತೆ, ಅದಕ್ಕಿಂತ ಹೆಚ್ಚಿಗೆ ನಾವು ತೋರ್ಸಕ್ಕಾಗಲ್ಲ. ಶಾಪಿಗೆ ಬಂದ್ರೆ ನೀವು ಎಲ್ಲಾ ಸ್ಯಾರೀಸ್ನ ನೋಡಿ ಪರ್ಚೇಸ್ ಮಾಡ್ಬೋದು. Thank you.